ಅದರಲ್ಲಿ 7.5 ಲಕ್ಷ ಆಗಕ್ಕೆ ಕಾರಣ ಅಂದರೆ ಏನಾಗಿದೆ, ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾರೆ ಕೇಂದ್ರ ಸರ್ಕಾರದಿಂದ. ಅಂದರೆ ಜಿಎಸ್ಟಿ ಮುಖಾಂತರ ಏನು ಮಾಡ್ತಾರೆ, 1,30,000 ವಾಪಸ್ ತಗೊಳ್ತಾರೆ. ಹಾಗಾಗಿ ಕಾಸು ಜಾಸ್ತಿ ಆಗ್ತಾ ಇತ್ತು ನಮಗೆ. ಕೊಡ್ತಾರೆ 1.5 ಲಕ್ಷ ಕೊಡ್ತಾರೆ, ಅಂದರೆ ಮುಂದೆಯಿಂದ ಕೊಡ್ತಾರೆ, ಹಿಂದಿಂದ ಕಿತ್ಕೊಳ್ತಾರೆ. 18% ಜಿಎಸ್ಟಿ ಮುಖಾಂತರ 1,32,000 ರೂಪಾಯಿ ವಾಪಸ್ ತಗೊಳ್ತಾರೆ.
ಜಿಎಸ್ಟಿ ಬಿಟ್ಕೊಡಿ ಸರ್, ನೀವು ಸ್ಟೇಟ್ ಗೌರ್ಮೆಂಟ್ ಅವ್ರು ಮಾಡ್ಲಿಕ್ಕಾಗಲ್ಲ.
ಯಾರು
ನೀವು ಸ್ಟೇಟ್ ಗೌರ್ಮೆಂಟ್ ತುಂಬ ಜಿಎಸ್ಟಿ ತುಂಬಿಕೊಡಿ,
ಜಿಎಸ್ಟಿ ಕೇಂದ್ರ ಸರ್ಕಾರಕ್ಕೆ ಹೋಗೋದು, ನಮ್ಗೆ ಹೋಗಲ್ಲ.
ಬೇರೆ ಅಮೌಂಟನ್ನು ನೀವು
ನಾವು ಪತ್ರನೂ ಬರಿತಾ ಇದ್ದೀವಿ. ನಾವು ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿನ ಒಪ್ಕೊಂಡು ಪತ್ರನೂ ಬರೀತಾವ್ರೆ. ಜಿಎಸ್ಟಿ ಬಡವರು ಇದ್ದಾರೆ, ಬಡವರು ಮನೆ ಕಟ್ಟೋದ್ರಲ್ಲಿ ಜಿಎಸ್ಟಿ ತೊಗೊಂಡ್ಬಾರ್ದಂತ ನಾವು ಪತ್ರನೂ ಕೇಂದ್ರಕ್ಕೆ ಬರಿತಾ ಇದ್ದೀವಿ. ನಾವು
ಈಗ 6,000 ಕೋಟಿನಲ್ಲಿ 6,000 ಕೋಟಿನೂ ನೀವು
ಈಗ 1 ಲಕ್ಷ ಕೊಡ್ಬೇಕಾ ಅವ್ರಷ್ಟೇ?
ಒಂದು ಬೆನಿಫಿಷರಿ 4.5 ಲಕ್ಷ ಕೊಡಬೇಕಾಗಿತ್ತು, ಈಗ 1 ಲಕ್ಷ, 1 ಲಕ್ಷ ಕೊಡ್ಬೇಕು.
ಈಗ 1 ಲಕ್ಷ ಕೊಡ್ಬೇಕು.
ಭಾಳ ಜನ ಕೊಟ್ಟವ್ರೆ, ಯಾರೋ 10,000 ಕೊಟ್ಟವ್ರೆ, ಯಾರೋ 20,000 ಕೊಟ್ಟವ್ರೆ, ಯಾರೋ 30,000 ಕೊಟ್ಟವ್ರೆ. ಈಗ ನಾವು ಅವ್ರ ತವ ಮನೆ ಕಂಪ್ಲೀಟ್ ಮಾಡಿಬಿಟ್ಟು ಅವ್ರ ತವ 1 ಲಕ್ಷ ಲೆಕ್ಕದಲ್ಲಿ ತೊಗೊತೀವಿ. ಯಾರೋ 30 ಲಕ್ಷ ಕೊಟ್ಟಿರ್ತಾರೆ, ಬರೀ ಅವರ 70 ಲಕ್ಷ ಕೊಡು, 70,000 ಕೊಡಬೇಕು.
ಈ 1,80,000 ಎಷ್ಟು ಮನೆ ಕಂಪ್ಲೀಟ್ ಆಗಿದೆ?
ಯಾವುದು ಒಂದು ಮನೆಯೂ ಕೊಡೋಕೆ ಸಾಧ್ಯ ಆಗಲಿಲ್ಲ, ಒಂದು ಮನೆಯೂ ಕಂಪ್ಲೀಟ್ ಇಲ್ಲ. ಆ ಕಾರಣಕ್ಕೆ ಡಿಸಿಷನ್ ತೊಗೊಂಡಿರೋದು ಸರ್ಕಾರ.
ಸರ್, ಕಂಪ್ಲೀಟ್ ಅಂದ್ರೆ ಅಂಡರ್ ಕನ್ಸ್ಟ್ರಕ್ಷನ್ ಸರ್ ಇದು?
ಅಲ್ಲ, 5 ವರ್ಷ
ಇಲ್ಲ ಸರ್, ಏನಾಗಿದೆ, ಇದು ಬೆನಿಫಿಷರಿಗೆ ಕೊಡಬೇಕಾಗಿರೋದು ನಾನು ಹೇಳಿಲ್ವಾ? ಅದಕ್ಕಿಂತ ಮುಂಚೆ ಸ್ಯಾಂಕ್ಷನ್ ಆಗಿರೋದು 2016ರಿಂದ 15ರಿಂದ ಇಟ್ಕೊಂಡು ಇದುವರೆಗೂ 1,83,000 1,80,253 ಮನೆಗಳು ಸ್ಯಾಂಕ್ಷನ್ ಆಗಿತ್ತು. ಯಾವಾಗ 15-16ನಲ್ಲಿ 16,293 ಮನೆ ಸ್ಯಾಂಕ್ಷನ್ ಆಗಿತ್ತು.
ಗೊತ್ತಾಯ್ತು ಬಿಡಿ ಸರ್, ಅದು ಗೊತ್ತಾಯ್ತು.
ಸರ್,
2015-16 ಡೀಟೇಲ್ ಕೊಟ್ಟಿದ್ದೀನಿ.
ಅಲ್ಲ, ಇದುವರೆಗೆ ಯಾವ ಮನೆ ಕಟ್ಟಿಲ್ಲ.
ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಕಾರಣ ಅಂದರೆ ಬೆನಿಫಿಷರಿ ಪೇಮೆಂಟ್ ಕೊಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಓ, ಒಂದ್ ಮನೆನೂ ಆಗಿಲ್ಲ ಇನ್ನು.
ಒಂದು ಮನೆಯೂ ಕಂಪ್ಲೀಟ್ ಹ್ಯಾಂಡ್ ಓವರ್ ಮಾಡೋಕ್ಕಾಗಿಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರನೇ ಕೊಡಬೇಕಂತ ತೀರ್ಮಾನ ಮಾಡಿ ಇವತ್ತು ಕ್ಯಾಬಿನೆಟಲ್ಲಿ 500 ಕೋಟಿ ಕೊಡಬೇಕಂತ ಒಪ್ಪಿಗೆ ಕೊಟ್ಟೆ 500 ಕೋಟಿ. ಅದರಲ್ಲಿ 7.5 ಲಕ್ಷ ಆಗಕ್ಕೆ ಕಾರಣ ಅಂದರೆ ಏನಾಗಿದೆ, ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾರೆ ಕೇಂದ್ರ ಸರ್ಕಾರದಿಂದ. ಅಂದರೆ ಜಿಎಸ್ಟಿ ಮುಖಾಂತರ ಏನು ಮಾಡ್ತಾರೆ, 1,30,000 ವಾಪಸ್ ತಗೊಳ್ತಾರೆ. ಹಾಗಾಗಿ ಕಾಸು ಜಾಸ್ತಿ ಆಗ್ತಾ ಇತ್ತು ನಮಗೆ. ಕೊಡ್ತಾರೆ 1.5 ಲಕ್ಷ ಕೊಡ್ತಾರೆ, ಅಂದರೆ ಮುಂದೆಯಿಂದ ಕೊಡ್ತಾರೆ, ಹಿಂದಿಂದ ಕಿತ್ಕೊಳ್ತಾರೆ. 18% ಜಿಎಸ್ಟಿ ಮುಖಾಂತರ 1,32,000 ರೂಪಾಯಿ ವಾಪಸ್ ತಗೊಳ್ತಾರೆ.
ಜಿಎಸ್ಟಿ ಬಿಟ್ಕೊಡಿ ಸರ್, ನೀವು ಸ್ಟೇಟ್ ಗೌರ್ಮೆಂಟ್ ಅವ್ರು ಮಾಡ್ಲಿಕ್ಕಾಗಲ್ಲ.
ಯಾರು
ನೀವು ಸ್ಟೇಟ್ ಗೌರ್ಮೆಂಟ್ ತುಂಬ ಜಿಎಸ್ಟಿ ತುಂಬಿಕೊಡಿ,
ಜಿಎಸ್ಟಿ ಕೇಂದ್ರ ಸರ್ಕಾರಕ್ಕೆ ಹೋಗೋದು, ನಮ್ಗೆ ಹೋಗಲ್ಲ.
ಬೇರೆ ಅಮೌಂಟನ್ನು ನೀವು
ನಾವು ಪತ್ರನೂ ಬರಿತಾ ಇದ್ದೀವಿ. ನಾವು ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿನ ಒಪ್ಕೊಂಡು ಪತ್ರನೂ ಬರೀತಾವ್ರೆ. ಜಿಎಸ್ಟಿ ಬಡವರು ಇದ್ದಾರೆ, ಬಡವರು ಮನೆ ಕಟ್ಟೋದ್ರಲ್ಲಿ ಜಿಎಸ್ಟಿ ತೊಗೊಂಡ್ಬಾರ್ದಂತ ನಾವು ಪತ್ರನೂ ಕೇಂದ್ರಕ್ಕೆ ಬರಿತಾ ಇದ್ದೀವಿ.
ಈಗ 6,000 ಕೋಟಿನಲ್ಲಿ 6,000 ಕೋಟಿನೂ ನೀವು
ಈಗ 1 ಲಕ್ಷ ಕೊಡ್ಬೇಕಾ ಅವ್ರಷ್ಟೇ?
ನಾವು ಒಂದು ಬೆನಿಫಿಷರಿ 4.5 ಲಕ್ಷ ಕೊಡಬೇಕಾಗಿತ್ತು, ಈಗ 1 ಲಕ್ಷ, 1 ಲಕ್ಷ ಕೊಡ್ಬೇಕು.
ಈಗ 1 ಲಕ್ಷ ಕೊಡ್ಬೇಕು.
ಭಾಳ ಜನ ಕೊಟ್ಟವ್ರೆ, ಯಾರೋ 10,000 ಕೊಟ್ಟವ್ರೆ, ಯಾರೋ 20,000 ಕೊಟ್ಟವ್ರೆ, ಯಾರೋ 30,000 ಕೊಟ್ಟವ್ರೆ. ಈಗ ನಾವು ಅವ್ರ ತವ ಮನೆ ಕಂಪ್ಲೀಟ್ ಮಾಡಿಬಿಟ್ಟು ಅವ್ರ ತವ 1 ಲಕ್ಷ ಲೆಕ್ಕದಲ್ಲಿ ತೊಗೊತೀವಿ. ಯಾರೋ 30 ಲಕ್ಷ ಕೊಟ್ಟಿರ್ತಾರೆ, ಬರೀ ಅವರ 70 ಲಕ್ಷ ಕೊಡು, 70,000 ಕೊಡಬೇಕು.
ಈ 1,80,000 ಎಷ್ಟು ಎಷ್ಟು ಮನೆ ಕಂಪ್ಲೀಟ್ ಆಗಿದೆ?
ಯಾವುದು ಒಂದು ಮನೆಯೂ ಕೊಡೋಕೆ ಸಾಧ್ಯ ಆಗಲಿಲ್ಲ, ಒಂದು ಮನೆಯೂ ಕಂಪ್ಲೀಟ್ ಇಲ್ಲ. ಆ ಕಾರಣಕ್ಕೆ ಡಿಸಿಷನ್ ತಗೊಂಡಿರೋದು ಸರ್ಕಾರ.
ಅಲ್ಲ, 5 ವರ್ಷ.
ಕಂಪ್ಲೀಟ್ ಅಂದ್ರೆ ಅಂಡರ್ ಕನ್ಸ್ಟ್ರಕ್ಷನ್ ಸರ್ ಇದು?
ಇಲ್ಲ ಸರ್, ಏನಾಗಿದೆ, ಇದು ಬೆನಿಫಿಷರಿಗೆ ಕೊಡಬೇಕಾಗಿರೋದು ನಾನು ಹೇಳಿಲ್ವಾ? ಅದಕ್ಕಿಂತ ಮುಂಚೆ ಸ್ಯಾಂಕ್ಷನ್ ಆಗಿರೋದು 2016ರಿಂದ 15ರಿಂದ ಇಟ್ಕೊಂಡು ಇದುವರೆಗೂ 1,83,000, 1,80,253 ಮನೆಗಳು ಸ್ಯಾಂಕ್ಷನ್ ಆಗಿತ್ತು. ಯಾವಾಗ 15-16ರಲ್ಲಿ 16,293 ಮನೆ ಸ್ಯಾಂಕ್ಷನ್ ಆಗಿತ್ತು.
ಗೊತ್ತಾಯ್ತು ಬಿಡಿ, ಅದು ಗೊತ್ತಾಯ್ತು.
2015-16 ಡೀಟೇಲ್ ಕೊಟ್ಟಿದ್ದೀನಿ. ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಕಾರಣ ಅಂದರೆ ಬೆನಿಫಿಷರಿ ಪೇಮೆಂಟ್ ಕೊಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಓ, ಒಂದ್ ಮನೇನೂ ಆಗಿಲ್ಲ ಇನ್ನು.
ಒಂದು ಮನೆಯೂ ಕಂಪ್ಲೀಟ್ ಹ್ಯಾಂಡ್ ಓವರ್ ಮಾಡೋಕ್ಕಾಗಿಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರನೇ ಕೊಡಬೇಕಂತ ತೀರ್ಮಾನ ಮಾಡಿ ಇವತ್ತು ಕ್ಯಾಬಿನೆಟಲ್ಲಿ 500 ಕೋಟಿ ಕೊಡಬೇಕಂತ ಒಪ್ಪಿಗೆ ಕೊಟ್ಟು 500 ಕೋಟಿ.